ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ, ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ. ನಾಶದಲ್ಲೆನಗೆ ಸಂತೋಷವಿಲ್ಲ ನಿಜವು, ನಾಶದಲ್ಲೆನಗೆ ಸಂತೋಷವಿಲ್ಲ ನಿಜವು. ಯೇಸುವನ್ನಂಬಿ ಬದುಕಲಾಸೆಗೊಂಡು ನಡೆಯೋ, ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ. ಮೋಸದಾರಿಯಲ್ಲಿದ್ದಿ, ಈ ಲೋಕದ ದಾಸತನದಲ್ಲಿದ್ದಿ, ಈ ಶರೀರದ ದುರಿತಾಸೆಗಳನ್ನು ಬಳಸಿ, ಈ ಶರೀರದ ದುರಿತಾಸೆಗಳನ್ನು ಬಳಸಿ, ಪಾಶದೊಳಗೆ ಸಿಕ್ಕಿ ವಾಸ ಮಾಡುವುದೇನೋ, ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ. ಪಾಪ ವಿಷವು ಕಾಣು ಎನ್ನ ನೀತಿ ಕೋಪವು ಸುಡದೇನು. ಶಾಪವಲ್ಲದೆ ನ್ಯಾಯ ತೀರ್ಪು ಬರುವುದಲ್ಲ, ಶಾಪವಲ್ಲದೆ ನ್ಯಾಯ ತೀರ್ಪು ಬರುವುದಲ್ಲ. ಈ ಪರ್ಯಂತರ ತಾಪವಿಲ್ಲದೆ ನೀನು ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ. ಎನ್ನ ಮಗನು ತಾನೇ ರಕ್ಷಿಸ ಬಂದ ನಿನ್ನ ವಿಮೋಚಕನೇ. ಇನ್ನು ದುರ್ಮಾರ್ಗಗಳನ್ನು ಬಿಟ್ಟು ಬಿಡದೆ, ಇನ್ನು ದುರ್ಮಾರ್ಗಗಳನ್ನು ಬಿಟ್ಟು ಬಿಡದೆ, ಸನ್ನುತನನ್ನು ನಂಬಿ ಧನ್ಯನಾಗಲೊಲ್ಲದೆ ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ. ನಾಳೆ ಎಂದಿರಬೇಡ, ಮರಣದ ವೇಳೆ ಬಹುದು ಗಾಢ. ಕಾಲ ಕಳೆಯದೆನ್ನ ಲಾಲಿಸುವುದು ಬಿಟ್ಟು, ಕಾಲ ಕಳೆಯದೆನ್ನ ಲಾಲಿಸುವುದ ಬಿಟ್ಟು, ಮಾಳುವ ಲೋಕದ ಕಾವಳ್ದೊಳು ಸಿಕ್ಕಿ ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ.
ವೇದ ವಾಕ್ಯವ ಕೇಳು, ಸದ್ಭಕ್ತಿಯ ಸಾಧಿಸಿದರೆ ಮೇಲು. ವೇದ ವಾಕ್ಯವ ಕೇಳು, ಸದ್ಭಕ್ತಿಯ ಸಾಧಿಸಿದರೆ ಮೇಲು. ಈ ದಿನದಲ್ಲೇ ಎನ್ನ ಮೋದದಾಶ್ರಯ ಹೊಂದಿ, ಈ ದಿನದಲ್ಲೇ ಎನ್ನ ಮೋದದಾಶ್ರಯ ಹೊಂದಿ, ಸಾಧು ಸಜ್ಜನರೊಳು ಕಾದು ಗತಿ ಸೇರದೆ ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ. ನಾಶದಲ್ಲೇ ನಗೆ ಸಂತೋಷವಿಲ್ಲ ನಿಜವು, ನಾಶದಲ್ಲೇ ನಗೆ ಸಂತೋಷವಿಲ್ಲ ನಿಜವು. ಯೇಸುವನ್ನಂಬಿ ಬದುಕಲಾಸೆಗೊಂಡು ನಡೆಯೋ, ಯೇಸುವನ್ನಂಬಿ ಬದುಕಲಾಸೆಗೊಂಡು ನಡೆಯೋ, ನಾಶವಾಗುವುದೇಕೋ ಓ ಮಾನವ, ನಾಶವಾಗುವುದೇಕೋ.